ಬಹುಶಃ ನಮ್ಮ ಲೋಕಸಭೆಯ ಕಲಾಪಗಳೇನು ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಮುಗಿದ ನಂತರ ಆಗಸ್ಟ್ ಹದಿನೈದನೇ ತಾರೀಕಿನ ನಂತರ ಒಂದು ಕಾರ್ಯಕರ್ತರ ಒಂದು ಬೃಹತ್ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಶಾಸಕ ಮಿತ್ರರುಗಳ ಒಂದು ಸಲಹೆ ನನಗೇನು ಕೊಟ್ಟಿದ್ದಾರೆ. ಹದಿನೈದನೇ ತಾರೀಕಿನ ನಂತರ ರೇವಣ್ಣವ್ರ ನೇತೃತ್ವದಲ್ಲೇ ಮಾಡ್ತೀವಿ. ನಾನು ರೇವಣ್ಣವ್ರ ಬಗ್ಗೆ ಹೇಳೋದಾದರೆ, ಬಹುಶಃ ಈ ಜಿಲ್ಲೆಗೆ ಅಭಿವೃದ್ಧಿಗೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವ್ಯಾರೂ ಮರೀಲಿಕ್ಕಾಗೋದಿಲ್ಲ. ಇವತ್ತು ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು ಅವರು, ಆದರೆ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಬಹುಶಃ ನಮ್ಮೆಲ್ಲರನ್ನೂ ಒಂದು ಹೆಜ್ಜೆ ಮುಂದೆ ಮೀರಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದನ್ನು ಬಹುಶಃ ಯಾರೂ ಮರಿಲಾರರು ಅನ್ನೋದು ನನ್ನ ಅಭಿಪ್ರಾಯ. ಬಹುಶಃ ಇತ್ತೀಚೆ ಇತ್ತೀಚೆಗೆ ನಾನು ಚುನಾವಣೆಯ ಮುಂಚೆ ಜಿಲ್ಲೆಗೆ ಬಂದಾಗ ಯಾವೊಂದು hassan ಹಾಲು ಉತ್ಪಾದಕರ ಏನೋ ಒಂದು ನಮ್ಮ ಸಹಕಾರಿ ಸಂಘ ಇದೆ, ಅವರ ನೇತೃತ್ವದಲ್ಲೇ ಇಲ್ಲಿ hassan ಹೊಳೆನರಸೀಪುರ ರಸ್ತೆಯಲ್ಲಿ ಆ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಅರವತ್ತು ಎಕರೆಯ ಭೂಮಿಯಲ್ಲಿ ಆರುನೂರ ಐವತ್ತು ಕೋಟಿಗೂ ಹೆಚ್ಚಿನ ಹಣವನ್ನು ಇವತ್ತು ಆ ಯೋಜನೆಗೆ ವಿನಿಯೋಗ ಮಾಡ್ತಾ ಇರ್ತಕ್ಕಂಥದ್ದೇನಿದೆ, ಬಹುಶಃ ಬೆಂಗಳೂರಿನ ಮದರ್ ಡೈರಿಯನ್ನು ಮೀರಿಸ್ತಕ್ಕಂಥ ರೀತಿಯಲ್ಲಿ ಈ ಜಿಲ್ಲೆಯ ಹಾಲು ಉತ್ಪಾದಕರಿಗೆ ಶಾಶ್ವತವಾದಂಥ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಆ ಒಂದು ಯೋಜನೆಯನ್ನು ನೋಡಿದಾಗ ಆ ಒಂದು ಯೋಜನೆಗೆ ಅವರು ಯಾವೊಂದು ದೂರದೃಷ್ಟಿಯಿಂದ ಮಾಡಿದ್ದಾರೆ. ಇದು ಸುಮ್ಮನೆ ಒಂದು ಉದಾಹರಣೆ ಕೊಟ್ಟಿದ್ದೇನೆ ನಿಮಗೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ನಾನು ಅವರ ನೇತೃತ್ವದಲ್ಲೇ ಪಕ್ಷದ ಸಂಘಟನೆಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಶಾಸಕ ಮಿತ್ರರು ಸೇರಿ ಜೊತೆ ಸ್ವಲ್ಪ ನಾನು ಹೆಚ್ಚಿನ ರೀತಿಯಲ್ಲಿ ಈ ಜಿಲ್ಲೆಯ ಜನತೆಯ ಋಣವನ್ನು ತೀರಿಸ್ತಕ್ಕಂಥದ್ದು ಒಂದು ಭಾಗ ನಮಗೆ. ಏಕೆಂದರೆ ಈ ಒಂದು ನೆಲದ ಮಣ್ಣಿನಲ್ಲಿ ಹುಟ್ಟಿ ಇವತ್ತು ನಾವು ಈ ಮಟ್ಟಕ್ಕೆ ಬರಬೇಕಾದ್ರೆ ಈ ಜಿಲ್ಲೆಯ ಕಾರ್ಯಕರ್ತರು, ಈ ಜಿಲ್ಲೆಯ ಜನತೆ ಅಂತಕ್ಕಂಥದ್ದನ್ನು ನಾವು ಎಂದೂ ಸಹ ಮರೀತಕ್ಕಂಥವರಲ್ಲ.